ಅಲೆಲೆಲೆ, ಏನ್ ವೈನಾಗವಳೆ ಶಿವ! ಅದೇನ್ ಪೋಸ್ಟ್, ಅದೇನ್ ಗೇಟಪ್! ದೇವ್ರು ಕೊಟ್ಟ ಅಂದವನ್ನೇ ಬಂಡವಾಳ ಮಾಡ್ಕೊಂಡು ಹಸಿಬೀಸಿ ಆಟ ಆಡ್ತವಳೆ. ಫಾರಂ ಕೋಳಿಯಂಗಿದ್ದೀನಿ ಅನ್ನೋ ಕೊಬ್ಬೋ ಅಥವಾ ಕಣ್ಣಲ್ಲೇ ಕಾಮ ಏರಿಸ್ತೀನಿ ಅನ್ನೋ ಓವರ್ ಕಾನ್ಫಿಡೆನ್ಸೋ ಗೊತ್ತಿಲ್ಲ, ಈ ಪಾತರಗಿತ್ತಿ ಫರ್ಹಾನ ಹಿಂದೆ ಬಿದ್ದವರೆಲ್ಲ ಅಯ್ಯೋ ಅಂತಿದ್ದಾರೆ. ಅಲ್ಲೊಂದಿನ ಸಂಸಾರ, ಇಲ್ಲೊಂದಿನ ಸಂಸಾರ ಅಂತ ಮಧುಮಾಸ ತೋರಿಸೋದನ್ನೇ ಮಿಡ್ ನೈಟ್ ಬ್ಯುಸಿನೆಸ್ ಮಾಡ್ಕೊಂಡಿದ್ಲಂತೆ. ಈಕೆಯ ಫೇರ್ ಆ್ಯಂಡ್ ಲವ್ಲಿ ಬ್ಯೂಟಿಗೆ ಬಿದ್ದವರೆಲ್ಲ ಈಗ ಬರ್ಬಾದ್ ಆಗೋಗಿದ್ದಾರೆ. 4 ದಿನ ನವಮಾಸ ತೋರಿಸೋ ಮಿಣಿಮಿಣಿ ಮಿಟಕಲಾಡಿ ಆಮೇಲೆ ಗಂಟು ಇಲ್ಲ, ಗಂಡ ಅನ್ನೋ ಸಂಬಂಧವೂ ಇಲ್ಲ ಅಂತ ಕೈ ಎತ್ತಿದ್ದಾಳಂತೆ. ಹೆಣ್ಣು ಹೊನ್ನು ಮಣ್ಣು ಈ ಮೂರು ಮಾಯೆ ಅಂತಾರಲ್ಲ, ಈ ಮಾತು 100ಕ್ಕೆ 100 ಸತ್ಯ. ಇಲ್ಲೊಬ್ಬಳು ತನ್ನ ಅಂದವನ್ನೇ ಬಂಡವಾಳ ಮಾಡ್ಕೊಂಡವಳು ಮದ್ವೆ ಹೆಸರಲ್ಲಿ ಪಂಗನಾಮ ಹಾಕಿದ್ದಾಳಂತೆ ನೋಡಿ. ಸೋಷಿಯಲ್ ಮೀಡಿಯಾ ಗಾಳ ಹಾಕಿ ಲಕ್ಷ ಲಕ್ಷ ಲೂಟಿ ಮಾಡ್ತಿದ್ದಾಳಂತೆ ಈಕೆ. ಬ್ಯೂಟಿನೇ ಬಿಸಿನೆಸ್, ಆಂಟಿ ಹಿಂದೆ ಬಿದ್ರೆ ಖಲ್ಲಾಸ್. ಶಿವ ಶಿವ, ಯಾರನ್ನ ನಂಬೋದು, ಯಾರನ್ನ ಬಿಡೋದು? ಮದ್ವೆ ಆಗೋಣ ಅಂದ್ರೆ ಕೈಕೊಟ್ಟು ಹೋಗೋರನ್ನ ನೋಡಿದ್ದೇವೆ. ಆದ್ರೆ ಈ ಕಿಲಕಿಲ ಕನ್ಯಾಮಣಿಗೆ ಮದ್ವೆ ಆಗೋದು ಅಂದ್ರೆ ಒಂಥರ ಹುಚ್ಚು. ಯಾಕಂದ್ರೆ ಇದನ್ನೇ ಬ್ಯುಸಿನೆಸ್ ಮಾಡ್ಕೊಂಡವಳಿಗೆ ನಿಖಾ ಆಗೋದು ಅಂದ್ರೆ ಮಿಕಾಗಳನ್ನ ಅಂಗೈನಲ್ಲಿ ಆಡಿಸಿದಷ್ಟು ಈಸಿ. ತುಮಕೂರಿನ ಸದಾಶಿವನಗರದ ಈ ಫಾರ್ಹಾನ ಖಾನಂ ಆಡದ ಆಟಗಳಿಲ್ವಂತೆ. ಮದ್ವೆ ಆಗ್ತೀನಿ ಅಂದ್ರೂ ಓಕೆ ಅಂತಾಳಂತೆ. ಲವ್ವಿ ಡವ್ವಿ ಅಂದ್ರೂ ಅದಕ್ಕೂ ಜೈ ಅಂತಾಳಂತೆ. ನಾನು ಎಲ್ಲದರಲ್ಲೂ ಕುಲ್ಲಂಕುಲ್ಲ, 3-4 ದಿನದ ಸಂಸಾರ ಅಂತ ಅದೆಷ್ಟೋ ನಾಲ್ಕೈದು ಜನರಿಗೆ ಪಂಗನಾಮ ಹಾಕಿದ್ದಾಳೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ಮದ್ವೆಯಾಗೋಣ ಬಾ ಅಂತಾಳೆ, ನಂತರ ಮಾಯ ಆಗ್ತಾಳೆ. ಎಂತೆಂಥ ಪ್ರಾಯದ ಹುಡುಗನೇ ಗಿರಗಿಟ್ಲಿ ಆಡಿಸವಳಂತೆ. ಇನ್ನು ಗಡ್ಡ ಹಣ್ಣಾದವ್ರು ಸಿಕ್ರೆ ಸುಮ್ನೆ ಬಿಟ್ಬಿಡ್ತಾಳ ಹೇಳಿ? ಇವಳ ಹೆಸರು ಇದ್ರೀಸ್ ಅಂತ. ಈ ಸುರಸುಂದರಿಯ ಮಾಜಿ ಪತಿರಾಯ. ಇದ್ರೀಸ್ಗೆ ಮೊದಲೇ ಮದ್ವೆಯಾಗಿದೆ. ಆದ್ರೆ ಹೆಂಡ್ತಿ ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿರೋ ಕಾರಣ ಕುಟುಂಬಸ್ಥರೆಲ್ಲ ಸೇರ್ಕೊಂಡು ಎರಡನೇ ಮದ್ವೆ ಮಾಡಿಸೋದಕ್ಕೆ ಪ್ಲಾನ್ ಮಾಡಿದ್ರು. ಇದೇ ಹೊತ್ತಲ್ಲಿ ಬ್ರೋಕರ್ ಮೂಲಕ ಸಿಕ್ಕವಳೇ ಈ ತೋತಾಪುರಿ ತುಂಟಿ. ಒಳ್ಳೆ ಹೆಣ್ಮಗಳು ಈಕೆ, ನಿಮ್ದುಕ್ಕೆ ಸರಿಯಾಗಿ ಸೂಟ್ ಆಗ್ತಾಳೆ ಅಂತ 2014ರಲ್ಲಿ ಶಾದಿ ಕೂಡ ಮಾಡಿಸಿದ್ರು. ಎರಡನೇ ಮದ್ವೆಯಾದ್ರೂ ಸುರಸುಂದ್ರಿಯೇ ಸಿಕ್ಲು ಅನ್ನೋ ಖುಷಿಯಲ್ಲಿ ಇದ್ರೀಸ್ ಖುಷಿಯಲ್ಲಿ ತೇಲಾಡಿದ್ದ ಅನ್ಸತ್ತೆ. ಹೀಗಾಗಿಯೇ ಮದ್ವೆಯ ಎಲ್ಲಾ ಖರ್ಚುಗಳನ್ನ ಈತನೇ ನೋಡಿಕೊಂಡಿದ್ನಂತೆ. 1,42,00,000 ಬಂಗಾರ ಹಾಕಿ ಫರ್ಹಾನಾಳನ್ನ ಪಾರಿವಾಳದಂಗೆ ನೋಡ್ಕೊಂಡಿದ್ದ. ಈಕೆ ಸಂಸಾರ ಅನ್ನೋ ಗೂಡು ಕಟ್ಕೊಳ್ಳೋ ಕನ್ಯಾಮಣಿಯಲ್ಲ, ಒಂದೊಂದೇ ತಿಂಗಳಿಗೆ ಗೂಟು ಬಿಟ್ಟು ಹಾರೋ ಬಿಳಿ ಪಾರಿವಾಳ.
ಇದ್ರೀಸ್ ಜೊತೆ ಸಂಸಾರ ಮಾಡಿದ್ದು ಜಸ್ಟ್ 27 ದಿನ ಮಾತ್ರವಂತೆ. ಒಂದೇ ತಿಂಗಳಿಗೆ ಬೋರ್ ಆಯ್ತೋ ಏನೋ ಗೊತ್ತಿಲ್ಲ, ಇಲ್ಲಿಗೆ ಗಂಡ ಹೆಂಡ್ತಿ ಸಂಬಂಧ ಸಾಕು, ನನ್ ಪಾಡು ನನಗೆ, ನಿನ್ ಜೀವನ ನಿನಗೆ ಅಂತ ತವರು ಮನೆ ಸೇರ್ಕೊಂಡಿದ್ದಳಂತೆ. ನನ್ ಹೆಂಡ್ತಿನ ಕಳಿಸಿಕೊಡಿ ಅಂತ ಅತ್ತೆ ಮನೆಗೆ ಕೇಳೋಕೆ ಹೋದ್ರೆ ಎಲ್ಲರೂ ಸೇರ್ಕೊಂಡು ಹೊಸ ಅಳಿಯ ಅನ್ನೋದನ್ನು ನೋಡದೆ ಹೊರಹಾಕಿದ್ರಂತೆ. ಯಾವಾಗ ಈಕೆ ಸಂಸಾರ ಮಾಡೋ ಸುಂದ್ರಿ ಅಲ್ಲ, ನವರಂಗಿ ಆಟ ಆಡೋ ರಸ್ಪೂರಿ ಅನ್ನೋದು ಗೊತ್ತಾಯ್ತೋ ಇದ್ರೀಸ್ ಬುಡ ಅಲುಗಾಡಿ ಹೋಗಿದೆ. ಆಗಲೇ ನೋಡಿ ಫರ್ಹಾನಳ ಒಂದೊಂದೇ ಕತೆ ಬಯಲಾಗಿದ್ದು. ಇದ್ರೀಸ್ ಜೊತೆ ಮದ್ವೆ ಆಗೋದಕ್ಕೂ ಮೊದ್ಲೇ ಫರ್ಹಾನಗೆ ಮದ್ವೆ ಆಗಿತ್ತಂತೆ. ಆ ಬಗ್ಗೆ ಎಲ್ಲೂ ಗುಟ್ಟು ಬಿಡದೆ ಇದ್ರೀಸ್ ಜೊತೆ ಒಂದು ತಿಂಗಳ ಮಟ್ಟಿಗೆ ಸಂಸಾರ ಹೂಡಿದ್ಲು. ನನಗ್ಯಾಕೆ ಮೋಸ ಮಾಡಿದೆ ಅಂತ ಕೇಳೋದಕ್ಕೆ ಹೋಗಿ ಗೂಂಡಾಗಳನ್ನು ಬಿಟ್ಟು ಆವಾಜ್ ಬೇರೆ ಹಾಕಿಸಿದ್ಲು ಅಂತ ಆರೋಪ ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೇ ಖತರ್ನಾಕ್ ಪ್ಲಾನ್. ಇದ್ರೀಸ್ ಹೇಳೋ ಪ್ರಕಾರ ಈ ಫರ್ಹಾನ ಅನ್ನೋ ಪೋರಿ ಅಂತಿತವಳಲ್ಲ ಬಿಡಿ. ಸೋಷಿಯಲ್ ಮೀಡಿಯಾವನ್ನೇ ಅಡ್ಡೆ ಮಾಡ್ಕೊಂಡು ಅದೆಷ್ಟೋ ಜನರಿಗೆ ಉಂಡೆ ನಾಮ ಉಜ್ಜಿದ್ದಾಳಂತೆ. ಹಗಲೊತ್ತಲ್ಲೇ ಆಕಾಶ ತೋರಿಸಿ ಇರೋ ಬರೋದನ್ನ ಕಿತ್ಕೊಂಡು ಕಳಿಸಿದ್ದಾಳಂತೆ. ಹೀಗಾಗಿ ತಿಲಕ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಇದ್ರೀಸ್ ದೂರು ಸಹ ಕೊಟ್ಟಿದ್ರಂತೆ. ಆದ್ರೆ ಖಾಕಿ ಪಡೆ ಸರಿಯಾಗಿ ತನಿಖೆ ಮಾಡ್ಲಿಲ್ಲ ಅಂತ ಮಾಜಿ ಗಂಡ ಒಂದೇ ಕಣ್ಣಲ್ಲಿ ಕಣ್ಣೀರಿಡ್ತಿದ್ದಾರೆ. ಹೇಗಾದ್ರೂ ಸರಿ ಈ ಮಹಿಳೆಗೆ ಬುದ್ಧಿ ಕಲಿಸ್ಬೇಕು ಅಂತ ಐಜಿಗೂ ದೂರು ನೀಡಿದ್ದಾರಂತೆ. ತಿಂಗಳ ಹೆಂಡ್ತಿ ವಿರುದ್ಧ ಎರಡನೇ ಗಂಡ ಬೀದಿಗೆ ಬರ್ತಿದ್ದಂತೆ ಈ ಖತರ್ನಾಕ್ ಸುಂದರಿಯ ಕರ್ಮಕಾಂಡಗಳು ಒಂದೊಂದೇ ಬಯಲಾಗ್ತಿದೆ. ಹನಿಟ್ರ್ಯಾಪ್ ಗ್ಯಾಂಗ್ನು ಕಟ್ಕೊಂಡಿದ್ದಾಳೆ ಅನ್ನೋ ಆರೋಪವಿದೆ. ನೋಡೋಣ ಇನ್ಮೇಲಾದ್ರೂ ಪೊಲೀಸರು ತನಿಖೆ ಮಾಡ್ತಾರಾ? ಯಾರದ್ದು ಸರಿ ಯಾರದ್ದು ತಪ್ಪು ಅನ್ನೋದನ್ನ ಬಯಲು ಮಾಡ್ತಾರಾ ಕಾದು ನೋಡ್ಬೇಕು.